ಹೌದು, ಪ್ರಾರಂಭದಲ್ಲಿ ಹತ್ತು ಲಕ್ಷದಿಂದ ಇದೆ.
ನಾನು ಕೇಳ್ಪಟ್ಟೆ, ಅದಕ್ಕೋಸ್ಕರ ನಾನು ಇವತ್ತು ಇಲ್ಲಿಗೆ ಬಂದೆ. ಓಕೆ
ಮೊದಲು ಬಂದ ಆದ್ಯತೆದವರಿಗೆ ನಾವು ಭಾಳ ಒಂದು ಅವರಿಗೆ ಒಂದು ಡಿಸ್ಕೌಂಟ್ ಅಂತ ಮಾಡಿದ್ದೀರಿ.
ಓಕೆ
ಒಂದು ಐದು ಗ್ರಾಮ್ ಗೋಲ್ಡ್ ಕೊಡೋದು, ಅಥವಾ ನನಗೆ ಗೋಲ್ಡ್ ಬೇಡ ಅಂತಂದರೆ ರಿಜಿಸ್ಟ್ರೇಷನಲ್ಲಿ ಅರ್ಧ ಭಾಗ ನಮ್ಮ ಸೈಡಿಂದ ಹಾಕಿ ಫ್ರೀ ಕೊಡ್ತೀರಿ. ಜೊತೆಗೆ ನಿಮ್ಮ ಸೈಡಿಂದ ಏನಾದರೂ ಬಂದರೆ ನಾವು ಒಂದು ಐವತ್ತು ಸಾವಿರ ನಿಮ್ಮ ಸ್ಟುಡಿಯೋಯಿಂದ ಬಂದವರಿಗೆ ಡಿಸ್ಕೌಂಟ್ ಕೊಡೋಕ್ಕೂ ರೆಡಿ ಇದೆ ಸರ್.
ಹಾಂ ಹಾಂ ಓಕೆ
ಇಲ್ಲಿ ಮೂವತ್ತಾರು ಸೈಟ್ ಇದೆ, ಡಿ ಸಿ ಕನ್ವರ್ಷನ್ ಆಗಿದೆ, ಈ ಖಾತಾ ಆಗಿದೆ, ಇಂಡಿವಿಜುವಲ್ ಖಾತಾನೂ ಆಗಿದೆ, ಎಲ್ಲ ಫೆಸಿಲಿಟೀಸು ಇದೆ.
ಓಕೆ ಹಾಂ ಹಾಂ ಓಕೆ ಹಾಂ ಹಾಂ
ಜೊತೆಗೆ ಇನ್ವೆಸ್ಟ್ಮೆಂಟ್ ಲೇಔಟ್ ಏನಲ್ಲ ಇದು, ಇವತ್ತೇ ಮನೆ ಕಟ್ಟಿ ಸೇರ್ಕೊಂತಂಥದ್ದು, ಇವತ್ತೇ ಮನೆ ಕಟ್ಟಿ ಸೇರ್ತಕ್ಕ.
ಹಾಂ ಹಾಂ ಇವತ್ತೇ ಇವತ್ತೇ ಮನೆ ಕಟ್ಬೋದು.
ಹಾಂ, ಒಂದು ಕೋಟಿ ರೂಪಾಯಿ ಮನೆಯೂ ಇದೆ ಇಲ್ಲಿ.
ಓಕೆ
ಅಂಥ ಜಾಗದಲ್ಲಿ ಲೇಔಟ್ ಮಾಡಿದ್ದೀರಿ. ರೇಟಲ್ಲಿ ಅಕ್ಕಪಕ್ಕ ಎಲ್ಲಾದರೂ ಎನ್ಕ್ವೈರಿ ಮಾಡಲಿ.
ಹಾಂ
ಆದ ಆದ ನಂತರ ಡಾಕ್ಯುಮೆಂಟೇಷನಲ್ಲಿ ನಮಗೆ ಅವ್ರ ಬುಕ್ಕಿಂಗ್ ಕೇವಲ ಐದು ಸಾವಿರ ಕೊಟ್ಟರೆ ಸಾಕು.
ಹಾಂ ಹಾಂ ಹಾಂ
ತಗೊಂಡೋಗಿ ಯಾರು ತಾವು ಬೇಕಾದರೂ ಕ ಅದನ್ನು ತೋರಿಸ್ಕೊಂಡ್ಲಿ, ಯಾವ ವಕೀಲರಿಗೆ ಬೇಕಾದ್ರೂ ತೋರಿಸ್ಲಿ, ಅದು ಓಕೆ ಅಂದಮೇಲೆ ತಗೊಂಡ್ಲಿ.
ಹಾಂ ಹಾಂ
ಯಾವುದೇ ಬ್ಯಾಂಕಲ್ಲಿ ಕೇಳಿದ್ರು ಕೂಡ ಲೋನ್ ಫೆಸಿಲಿಟೀಸ್ ಇದೆ
ಇಲ್ಲಿ ಯಾವುದೇ ಸೈಟನ್ನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ, ಮನೆ ಕಟ್ಕೊಂಡು ವಾಸ ಮಾಡಲಿಕ್ಕೆ ಎಲ್ಲ ಸವಲತ್ತುಗಳನ್ನು ಒಳಗೊಂಡಿರುವಂಥ ಒಂದು ಅದ್ಭುತವಾದ ಲೇಔಟ್ ಇದು.
ಅಲ್ಲೆಲ್ಲವೂ ಕೂಡ ರೇಟ್ ಜಾಸ್ತಿ ಇದೆ, ನಿಮ್ದು ಹೆಂಗೆ ಕಡಿಮೆ ಕೊಡ್ತೀರಾ ಸರ್?
ಸರ್. ನೋಡಿ, ಇದು ಆರನೇ ಪ್ರಾಜೆಕ್ಟ್ Vaibhavi Ventures.
ಹ್ಞೂ ಹ್ಞೂ
ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು, ನಾವು ನಮ್ಮ ಪಾರ್ಟ್ನರು.
ಹ್ಞೂ
ಅದಕ್ಕೆ ನಮ್ಮ ಉದ್ದೇಶ ಏನೋ, ಒಬ್ರಿಗೆ ಒಂದು ಸೈಟ್ ಕೊಟ್ಟರೆ ಅವ್ರು ಇರೋ ತನಕ ನಮ್ಮನ್ನು ನೆನ್ಸ್ಕೊಳ್ತಾರೆ ಅಂತೇಳಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ, ಈ ಫುಟ್ಪಾತ್ ಮೇಲೆ ಈರುಳ್ಳಿ ಮಾರೋರಿಗೆ, ಬೆಳ್ಳುಳ್ಳಿ ಮಾರೋರಿಗೆ, ಸೊಪ್ಪು ಮಾರೋರಿಗೆ, ಜೊತೆಗೆ ಆಟೋ ಓಡಿಸೋರಿಗೆ, ಇಂಥವ್ರಿಗೆ ಇಲ್ಲಿ ಕನ್ವರ್ಷನ್ ಅಪ್ರೂವಲ್ ಲೇಔಟಲ್ಲಿ ಯಾರೂ ಹತ್ತು ಲಕ್ಷಕ್ಕೆ ಕೊಡೋಕ್ಕಾಗಲ್ಲ ಇವತ್ತು.
ಓಕೆ ಹ್ಞೂ ಹ್ಞೂ ಓಕೆ
ಆವಾಗೂ ನನಗೆ ಬೇಡ ಅಂತಂದರೆ ಆ ಐದು ಸಾವಿರ ನಾವು ವಾಪಸ್ ಕೊಡೋದು ರೆಡಿ ಇದೆ, ನಿಮ್ಮ ಹಣ ನಮಗೆ ಬೇಡ.
ಓಹೋ ಹೋ
ಜೊತೆಗೆ ಇವತ್ತು ಮನೆ ಕಟ್ಟಿದ್ರೆ ಇವತ್ತೇ ಬಾಡಿಗೆ ಓಡುವಂಥ ಜಾಗ ಇದು. ನೀವು ಹಾಕಿರೋ ಬಂಡವಾಳಕ್ಕೆ ಒಂದು ಪರ್ಸೆಂಟು ನಿಮ್ಗೆ ಇಂಟ್ರೆಸ್ಟ್ ಬರ್ತದೆ ಬಾಡಿಗೆಯಲ್ಲಿ. ಅಷ್ಟು ಹತ್ತಿರದಲ್ಲಿ ಹೈವೇ ಇದೆ, ಅಷ್ಟು ಹತ್ತಿರದಲ್ಲಿ ಇಂಡಸ್ಟ್ರಿ ಇದೆ.
ಹಾಂ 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 ಬ್ರೋಕರೇಜ್ ಬೇಡ.
ಬ್ರೋಕರೇಜ್ ಬೇಡ ನಮಗೆ. ನಮ್ಮ ಎಗ್ ನಮ್ಮ ಎಕ್ಸಿಕ್ಯೂಟಿವನ್ನೇ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ.
ಹಾಂ
ಅವ್ರಿಗೇನು ನೀವು ಕೊಡೋ ಪ್ರಮೇಯ ಏನು ಇಲ್ಲ.
ಹಾಂ ಹಾಂ
ನೇರವಾಗಿ ಗ್ರಾಹಕರು ನಮ್ಮನ್ನು ನೇರವಾಗಿ ನಮ್ಮ ನಂಬರ್ ಕೊಟ್ಟಿರ್ತೀರಿ, ಆ ನಂಬರ್ ಕರೆ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಹಾಂ ಹಾಂ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಬಾಲಾಂಜನಿ ಬಡಾವಣೆಯ ಒಳಗಡೆ ಇದ್ದೀನಿ. ನೋಡಿ, ಇಲ್ಲಿಂದ ಸರಿಸುಮಾರು ಒಂದೇ ಕಿಲೋಮೀಟ್ರು ನಿಮಗೆ ನೆಲಮಂಗಲ ಮೈನ್ ರೋಡ್ ಮತ್ತು ಟೋಲ್ ಸಿಗುತ್ತೆ. ಸೊ ಟೋಲಿಂದ ಒಂದು ಕಿಲೋಮೀಟರ್ ಒಳಗಡೆ ಬಂದರೆ ಇದು ವಿಲೇಜ್ಗೆ ಅಟ್ಯಾಚ್ ಆಗಿರುವಂಥ ಒಂದು ಬಡಾವಣೆ. ಈ ಒಂದು ಬಡಾವಣೆಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಹತ್ತು ಲಕ್ಷದಿಂದಲೇ ಸೈಟ್ಗಳು ತಗೊಳ್ಳೋದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೇಕು ಅಂತ ಹೇಳಿ Vaibhavi Ventures ನ ಪಾರ್ಟ್ನರ್ ಒಬ್ರು ನನ್ನ ಜೊತೆಗೆ ಜಾಯ್ನ್ ಆಗಿದ್ದಾರೆ, ನಾರಾಯಣ್ ಸ್ವಾಮಿ ಅಂತ. ಸೊ ಅವರನ್ನ ಮೊದಲಿಗೆ ನಿಮಗೆ ಪರಿಚಯ ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಹಲೋ ಸರ್, ನಾರಾಯಣ ಸ್ವಾಮಿ ಅಂತ ಸರ್.
ನಮಸ್ತೆ ಸರ್. ಮೊದಲ ಬಾರಿ ನಿಮ್ಮನ್ನ ಭೇಟಿಯಾಗಿದ್ದು, ಸೊ ಆ ಭೇಟಿಯಾಗೋ ಕಾರಣನೇ ಈ ಒಂದು ಲೇಔಟ್ ಅಂತ ಹೇಳ್ಬೋದು.
ಹೌದು ಸರ್. ಹೌದು ಸರ್.
ಸರಿಸುಮಾರು ಎಷ್ಟು ಸೈಟ್ಗಳಿದೆ ಸರ್ ಇಲ್ಲಿ?
ಸರ್, ಇಲ್ಲಿ ಮೂವತ್ತಾರು ಸೈಟ್ ಇದೆ, ಡಿ ಸಿ ಕನ್ವರ್ಷನ್ ಆಗಿದೆ, ಈ ಖಾತಾ ಆಗಿದೆ, ಇಂಡಿವಿಜುವಲ್ ಖಾತಾನೂ ಆಗಿದೆ, ಎಲ್ಲ ಫೆಸಿಲಿಟೀಸು ಇದೆ.
ಓಕೆ ಹಾಂ ಹಾಂ ಓಕೆ ಹಾಂ
ಜೊತೆಗೆ ಇನ್ವೆಸ್ಟ್ಮೆಂಟ್ ಲೇಔಟ್ ಏನಲ್ಲ ಇದು, ಇವತ್ತೇ ಮನೆ ಕಟ್ಟಿ ಸೇರ್ಕೊಂತಂಥದ್ದು, ಇವತ್ತೇ ಮನೆ ಕಟ್ಟಿ ಸೇರ್ತಕ್ಕಂಥ.
ಹಾಂ ಹಾಂ ಇವತ್ತೇ ಇವತ್ತೇ ಮನೆ ಕಟ್ಬೋದು.
ಹಾಂ, ಒಂದು ಕೋಟಿ ರೂಪಾಯಿ ಮನೆಯೂ ಇದೆ ಇಲ್ಲಿ, ಅಂಥ ಜಾಗದಲ್ಲಿ ಲೇಔಟ್ ಮಾಡಿದ್ದೀರಿ.
ಓಕೆ, ಎಸ್, ನೋಡಿ ನೋಡಿ ವೀಕ್ಷಕರೇ, ಇಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಮನೆಗಳಿದಾವೆ.
ಹಾಗೆ ಹಾಂ ಹೌದು
ಮತ್ತೆ ಈ ಮಕ್ಕಳೆಲ್ಲ ನೋಡಿ ಇಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ಬಹುಶಃ ಈಗ ಸ್ಕೂಲ್ ಮುಗಿಸ್ಕೊಂಡು ಬಂದಿರಬೇಕು ಅಂತ ಅನ್ಸುತ್ತೆ. ಸೊ ಇಲ್ಲಿ ಆಟ ಆಡ್ತಿದ್ದಾರೆ. ಬಹುಶಃ ನಾಳೆನೆ ಏನಾದ್ರೂ ನೀವು ಮನೆ ಕಟ್ಟೋ ಪ್ಲಾನ್ ಅನ್ನ ಇಟ್ಕೊಂಡು ಒಂದು ಸೈಟ್ ಅನ್ನ ಹುಡುಕ್ತಾ ಇದ್ರೆ ಖಂಡಿತವಾಗಿಯೂ ನೀವು ಇಲ್ಲಿ ಒಂದು ಸೈಟ್ ಅನ್ನ ತಗೋಬಹುದು. ಸರಿ ಸುಮಾರು ಹತ್ತು ಲಕ್ಷದಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನ ನಾನು ಕೇಳ್ಪಟ್ಟೆ.
ಹೌದು, ಪ್ರಾರಂಭದಲ್ಲಿ ಹತ್ತು ಲಕ್ಷದಿಂದ ಇದೆ.
ಅದಕ್ಕೋಸ್ಕರ ನಾನು ಇವತ್ತು ಇಲ್ಲಿಗೆ ಬಂದಿದ್ದೆ. ಓಕೆ,
ಮೊದಲು ಬಂದ ಆದ್ಯತೆದವರಿಗೆ ನಾವು ಭಾಳ ಒಂದು ಅವರಿಗೆ ಒಂದು ಡಿಸ್ಕೌಂಟ್ ಅಂತ ಮಾಡಿದ್ದೀರಿ.
ಹಾ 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 ಓಕೆ,
ಒಂದು ಐದು ಗ್ರಾಮ್ ಗೋಲ್ಡ್ ಕೊಡೋದು, ಅಥವಾ ನನಗೆ ಗೋಲ್ಡ್ ಬೇಡ ಅಂತಂದರೆ ರಿಜಿಸ್ಟ್ರೇಷನಲ್ಲಿ ಅರ್ಧ ಭಾಗ ನಮ್ಮ ಸೈಡಿಂದ ಹಾಕಿ ಫ್ರೀ ಕೊಡ್ತೀರಿ, ಅರ್ಧ ಭಾಗ ನಮ್ಮ ಕಡೆಯಿಂದನೇ ಕೊಡ್ತೀರಿ.
ಹಾ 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 ಓಕೆ, ರಿಜಿಸ್ಟ್ರೇಷನ್ ಅರ್ಧ ಭಾಗ ನಿಮ್ಮ ಕಡೆಯಿಂದ ಹಾಕ್ತೀರಾ? ಓ ಮೈ ಗಾಡ್.
ರಿಜಿಸ್ಟ್ರೇಷನ್ ಕಾಸ್ಟಲ್ಲಿ ಅರ್ಧ ಭಾಗ ನಮ್ಮ ಕಡೆಯಿಂದ ಫ್ರೀ ಕೊಡ್ತೀರಿ.
ಹಾಂ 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 ಓಕೆ,
ಜೊತೆಗೆ ನಿಮ್ಮ ಸೈಡಿಂದ ಏನಾದರೂ ಬಂದರೆ ನಾವು ಒಂದು ಐವತ್ತು ಸಾವಿರ ನಿಮ್ಮ ಸ್ಟುಡಿಯೋಯಿಂದ ಬಂದವರಿಗೆ ಡಿಸ್ಕೌಂಟ್ ಕೊಡೋಕ್ಕೂ ರೆಡಿ.
ಹಾಂ ಹಾಂ ಓಕೆ,
ಮೂವತ್ತಾರು ಸೈಟ್ಗೂ ಇಂಡಿವಿಜುವಲ್ಲು ವಾಟರ್ ಕನೆಕ್ಷನ್ ಇದೆ, ಸ್ಯಾನಿಟರಿ ಕನೆಕ್ಷನ್ ಇದೆ, ಎಲೆಕ್ಟ್ರಿಕ್ ಕನೆಕ್ಷನ್ ಇದೆ.
ಹ್ಞೂ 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 ಓಕೆ, ಹ್ಞೂ ಹ್ಞೂ
ಇವತ್ತೇ ಫ್ರೀ ನಮಗೆ ವಾಟರ್ ಸೋರ್ಸ್ ಪಂಚಾಯಿತಿಯಿಂದ ನಗರಸಭೆಗೆ ಹತ್ರ ಇರೋದ್ರಿಂದ, ನಗರಸಭೆಗೆ ನೆಲಮಂಗಲ ಕಸಬಾ ಆಗಿರೋದ್ರಿಂದ ನಿಮ್ಗೆ ನೀರು ಸೌಕರ್ಯ ಭಾಳ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಓಕೆ, ಹಾಂ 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 ಓಕೆ, ಹಾಂ ಹಾಂ
ಸುತ್ತು ಇಂಡಸ್ಟ್ರಿ ಇರೋದ್ರಿಂದ ಇಲ್ಲಿಂದ ಮೂರೇ ಕಿಲೋಮೀಟ್ರ್ ನೆಲಮಂಗಲ, ಹೈವೇ ಒಂದೇ ಕಿಲೋಮೀಟ್ರ್, ಹತ್ತು ನಿಮಿಷದಲ್ಲಿ ಬಸ್ ಇದೆ.
ಓಕೆ, ಎಸ್, ಹೈವೇ ನಾನು ಕೂಡ ನೋಡಿದೆ, ಒಂದೇ ಕಿಲೋಮೀಟರ್ ದೂರದಲ್ಲಿದೆ.
ಹೌದು ಹೌದು, ಒಂದೇ ಕಿಲೋಮೀಟ್ರು.
ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಒಂದು ಸಣ್ಣ ಜಾಗನೂ ಇಲ್ಲ, ಫುಲ್ಲು ಮನೆಗಳಾಗಿದ್ದಾವೆ.
ಹೌದು, ಇಲ್ಲ, ಎಲ್ಲ ಮನೆಗಳಾಗಿದೆ, ಎಲ್ಲೂ ಗ್ಯಾಪ್ ಇಲ್ಲ, ಎಲ್ಲ ಮನೆಗಳಾಗಿದೆ.
ಹಾಂ, ಎಸ್ ಎಸ್, ವಾಟರ್ ಕನೆಕ್ಷನ್ ಇದೆ, ಕರೆಂಟ್ ಇದೆ, ಎಲ್ಲ ಫೆಸಿಲಿಟೀಸ್ಗಳು ಇದೆ.
ಹೌದು ಹೌದು, ಎಲ್ಲ ಸೌಕರ್ಯ ಫೆಸಿಲಿಟೀಸ್ ಇದೆ
ಓಕೆ, ಸದ್ಯಕ್ಕೆ ಇರೋದು ಇಲ್ಲಿ ಕಡಿಮೆ ಸೈಟ್ಸ್ಗಳು. ಯಾರಾದರೂ ಬೇಗ ಬಂದರೆ ಅವಕಾಶ ಇದೆ. ಜೊತೆಗೆ ಹಾಫ್ ಸೈಟು ಇದೆಲ್ಲ ಸಿಗುತ್ತಾ ಸರ್?
ಇದೆ ಸರ್.
ಯಾವ್ಯಾವ ಡೈಮೆನ್ಷನ್ ಸಿಗುತ್ತೆ ನಮಗೆ?
ಎಲ್ಲ ಥರದ ಟ್ವೆಂಟಿ ತರ್ಟಿ ಇದೆ, ಟ್ವೆಂಟಿ ಫಾರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ, ಇನ್ನೂ ದೊಡ್ಡ ಸೈಟು ಇದೆ, ಎಲ್ಲ ಥರದ ಫೇಸಿಂಗು ಸಿಗುತ್ತೆ ನಿಮ್ಗೆ.
ಓಕೆ ಓಕೆ, ಹಾಂ ಹಾಂ ಓಕೆ, ಹ್ಞೂ ಹ್ಞೂ ಎಲ್ಲ ಥರದ ಫೇಸಿಂಗ್ಗಳು ಕೂಡ ಸಿಗುತ್ತೆ.
ಹೌದು ಹೌದು ಹೌದು, ಸಿಗುತ್ತೆ.
ಓಕೆ ವೀಕ್ಷಕರಿಗೆ ಈಗ ಒಂದು ಡೌಟ್ ಬರ್ಬೋದು, ಹೆಂಗೆ ನಾವು ಬುಕ್ ಮಾಡೋದಾದ್ರೆ ಹೆಂಗೆ ಮಾಡಬೇಕು ಅಂತ. ನಾನು ಡಿಸ್ಪ್ಲೇ ಅಲ್ಲಿ ಇವ್ರ ನಂಬರನ್ನು ಕೊಟ್ಟಿರ್ತೀನಿ, ನಿಮಗೆ ನೇರವಾಗಿ ಕರೆ ಮಾಡ್ಬೋದಲ್ವಾ? ನಿಮ್ಮನ್ನ ಭೇಟಿ ಆಗ್ಬೋದಲ್ವಾ?
ಖಂಡಿತ ಖಂಡಿತ.
ನಿಮ್ಮ ಕಚೇರಿ ಎಲ್ಲಿರುತ್ತೆ ಸರ್?
ಯಾವುದೇ ಜಾಲಹಳ್ಳಿ ಸರ್ಕಲಲ್ಲಿದೆ, ಜಾಲಹಳ್ಳಿ ಕ್ರಾಸಲ್ಲಿ ತುಮಕೂರು ಮೈನ್ ರೋಡ್ಗೆ ಐದನೇ ಸೈಟಲ್ಲೇ ಇದ್ದೀರಿ.
ಓಕೆ, ಹಾಂ ಹಾಂ ಓಕೆ
ಅದು ನಮ್ಮದೇ ಆಫೀಸು, ಸ್ವಂತ ಆಫೀಸು ಜೊತೆಗೆ.
ಓಕೆ, ಹಾಂ ಹಾಂ
ಹಂಗಾಗಿ ನಾವು ಅತಿ ಹೆಚ್ಚಿನ ಲಾಭಕ್ಕೆ ಇಷ್ಟಪಡೋಲ್ಲ.
ಓಕೆ,
ಆಲ್ರೆಡಿ ಯಾರು ಕಟ್ಕೊಂಡಿರ್ತಾರೆ, ಈಗ ಆಲ್ರೆಡಿ ಇದು ಆರನೇ ಪ್ರಾಜೆಕ್ಟ್ ಆಗಿರೋದ್ರಿಂದ ಆ ಎಲ್ಲಾನು ಆ ಎಲ್ಲ ಕಸ್ಟಮರ್ಗೂ ಕೂಡ ನಮ್ಮ ಪ್ರಾಜೆಕ್ಟ್ ಕೊಟ್ಟರೆ ಈಗ ಕರೆದ್ರೆ ಸೇಲ್ ಆಗೋ ಪರಿಸ್ಥಿತಿ ಇದೆ.
ಹಾಂ ಹಾಂ ಎಸ್, ನಾನು ಅದನ್ನು ಕೇಳ್ಪಟ್ಟೆ. ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಓಕೆ,
ಆದರೂ ಹೊಸಬ್ರಿಗೆ ಕೊಡಬೇಕು ಅಂತ ಆಸೆ.
ವಾ ವಾ,
ಕಾರಣ ಅಂದರೆ ಇವತ್ತೇ ಮನೆ ಕಟ್ಟಂಥ ಜಾಗ ಆಗಿರೋದ್ರಿಂದ ಇನ್ವೆಸ್ಟ್ಮೆಂಟನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಯಾರನ್ನೂ ನಾವು ಕರೆಯಲ್ಲ.
ಹಾಂ,
ಯಾಕಂದ್ರೆ ಇವತ್ತು ಮನೆ ಕಟ್ಟೋ ಜಾಗ ಇದು.
ಹೌದು ಹೌದು,
ಬಾಡಿಗೆ ಮನೆಯವರು ಸಾಕಾಗಿರ್ತಾರೆ, ಬಾಡಿಗೆ ಕಟ್ಟಿ ಕಟ್ಟಿ ಅಂಥವ್ರಿಗೆ ಅನುಕೂಲ ಆಗಲಿ ಅಂತ.
ಹ್ಞೂ ಹ್ಞೂ ಓಕೆ ಓಕೆ,
ರೇಟಲ್ಲಿ ಅಕ್ಕಪಕ್ಕ ಎಲ್ಲಾದರೂ ಎನ್ಕ್ವೈರಿ ಮಾಡಲಿ.
ಹಾಂ
ಆದ ಆದ ನಂತರ ಡಾಕ್ಯುಮೆಂಟೇಷನಲ್ಲಿ ನಮಗೆ ಅವ್ರ ಬುಕ್ಕಿಂಗ್ ಕೇವಲ ಐದು ಸಾವಿರ ಕೊಟ್ಟರೆ ಸಾಕು.
ಹಾಂ ಹಾಂ ಹಾಂ
ತಗೊಂಡೋಗಿ ಯಾರು ತಾವು ಬೇಕಾದರೂ ಕ ಅದನ್ನು ತೋರಿಸ್ಕೊಂಡ್ಲಿ, ಯಾವ ವಕೀಲರಿಗೆ ಬೇಕಾದ್ರೂ ತೋರಿಸ್ಲಿ, ಅದು ಓಕೆ ಅಂದಮೇಲೆ ತಗೊಂಡ್ಲಿ.
ಹಾಂ ಹಾಂ
ಯಾವುದೇ ಬ್ಯಾಂಕಲ್ಲಿ ಕೇಳಿದ್ರು ಕೂಡ ಲೋನ್ ಫೆಸಿಲಿಟೀಸ್ ಇದೆ.
ಓಕೆ, ಐದು ಸಾವಿರ ಕೊಟ್ಟರೆ ನೀವು ಡಾಕ್ಯುಮೆಂಟೇಶನ್ ಕೊಡ್ತೀರಾ?
ಸಿಕ್ಸ್ಟಿ ಅವ್ರು ಡಾಕ್ಯುಮೆಂಟೇಷನ್ ಕೊಡ್ತೀರಿ, ಅವರು ಅವರು
ಓಕೆ, ಅದು ಹಾಂ, ಆವಾಗ ನೀವು ಡಾಕ್ಯುಮೆಂಟೇಶನ್ ನಾವು ತಗೊಂಡೋಗಿ ಚೆಕ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ.
ದಾರ ಅವಕಾಶ ಕೊಡ್ತೀವಿ, ಒಂದು ವಾರ ಬೇಕಾದ್ರೆ ಅವಕಾಶ ತಗೊಳ್ಳಿ.
ಹ್ಞೂ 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 ಓಕೆ ಓಕೆ
ಆವಾಗೂ ನನಗೆ ಬೇಡ ಅಂತಂದರೆ ಆ ಐದು ಸಾವಿರ ನಾವು ವಾಪಸ್ ಕೊಡೋದು ರೆಡಿ.
ಓ ಹೋ ಹೋ ಓಕೆ ಓಕೆ
ನಿಮ್ಮ ಹಣ ನಮಗೆ ಬೇಡ, ನಮ್ಮ ಸೈಟ್ ನಿಮಗೆ ಕೊಡ್ಬೇಕಂತ ಆಸೆ ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ಇವತ್ತು ಮನೆ ಕಟ್ಟೋದು ಯಾರು ಎಲ್ಲ ಡೆವಲಪರ್ಸು ಇನ್ನೊಬ್ರು ಇನ್ವೆಸ್ಟ್ಮೆಂಟಿಗೆ ತಗೊಳ್ಳಿ ಅಂತ ಇಲ್ಲ, ನಮ್ದು ಇನ್ವೆಸ್ಟ್ಮೆಂಟ್ ಲೇಔಟ್ ಅಲ್ಲ.
ಈಗ ನೋಡಿ ವೀಕ್ಷಕರೇ, ನಾವು ಎಲ್ಲೆಲ್ಲೋ ದೂರ ದೂರ ಹೋದ್ರೇನೆ ಸ್ಕ್ವೇರ್ ಫೀಟಿಗೆ ಎಷ್ಟೆಷ್ಟೋ ಹೇಳ್ತಾರೆ. ಅಂಥದ್ರಲ್ಲಿ ಇದು ವಿಲೇಜ್ ಅಟ್ಯಾಚ್ ಆಗಿರುವಂಥದ್ದು ಕಂಪ್ಲೀಟ್ಲಿ. ನಿಮ್ಗೆ ಇಲ್ಲಿ ಏನು ಪಕ್ಕದಲ್ಲಿ ಈಗ ಕಾಣಿಸ್ತಿದೆ, ಸೊ ಇಲ್ಲಿ ಸಿಕ್ಕಾಪಟ್ಟೆ ಜನರು ವಾಸ ಮಾಡ್ತಿದ್ದಾರೆ ಆಲ್ರೆಡಿ. ಮತ್ತೆ ನೆಲಮಂಗಲ ಅಂತ ಹೇಳಿದ್ರೆ ಇವತ್ತು ಇಂಡಸ್ಟ್ರಿಯಲ್ಲಿ ತುಂಬಾ ಡೆವಲಪ್ ಆಗ್ತಾ ಇರುವಂತಹ ಏರಿಯಾ ಇದು. ಆಲ್ರೆಡಿ ದೊಡ್ಡ ದೊಡ್ಡ ಸಂಸ್ಥೆಗಳೆಲ್ಲ ಬಂದು ಬಿಡ್ಬಿಟ್ಬಿಟ್ಟಿದ್ದಾವೆ.
ನೋಡಿ, ಇಲ್ಲಿಂದ ಹದಿನೈದು ಕಿಲೋಮೀಟರ್ದಲ್ಲಿ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಇದೆ.
ಎಸ್ ಎಸ್ ಹಾಂ
ತುಂಬ ದೊಡ್ಡ ಏಷ್ಯನ್ ಗೇಟ್ ನಂಬರ್ ಒನ್ ಸ್ಟೇಜಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾ ಅದು.
ಓಕೆ
ಮುನ್ನೂರು ಅಡಿ ರೋಡ್ ಇರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾ.
ಹ್ಞೂ ಹ್ಞೂ
ಅವ್ರಿಗೆ ಒಂದು ಒಂದು ರೋಡಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಗೆ ಸಾಕಾಗಲ್ಲ ನಮ್ಮ ಲೇಔಟ್, ಅಷ್ಟೊಂದು ದೊಡ್ಡ ಇಂಡಸ್ಟ್ರಿ ಇದೆ, ದೊಡ್ಡ ದೊಡ್ಡ ಸ್ಕೂಲ್ ಇದೆ, ಆಮೇಲೆ ಹರ್ಷ ಹಾಸ್ಪಿಟಲ್ ಇದೆ.
ಓಕೆ ಹ್ಞೂ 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 ಹ್ಞೂ
ಹಾಸ್ಪಿಟಲ್ಗೆ ನೆಲಮಂಗಲದಲ್ಲಿ ಏಳು ಮಾಡಿಸಿದ್ದ ಜಾಗ
ಈ ಫೆಸಿಲಿಟೀಸ್ಗಳೆಲ್ಲ ಏನಿದೆ ಸರ್ ಈ ಸರೌಂಡಿಂಗ್ ಹೇಳ್ಬಿಡಿ ನೀವು.
ನೋಡಿ. ಇಲ್ಲಿಂದ ಯಾವ ಸ್ಕೂಲ್ ಬೇಕಾದ್ರೂ ಸಿಗ್ತದೆ.
ಹಾಂ ಓಕೆ
ಆಮೇಲೆ ಎಂಜಾಯ್ಮೆಂಟ್ಗೆ ರಿಸಾರ್ಟ್ ಇದೆ.
ಹ್ಞೂ ಹ್ಞೂ
ನಡ್ಕೊಂಡು ಹೋಗೋಣ ನಮ್ಮ ಹುಡುಗ ಅಂದರೆ ಅರ್ಧ ಮುಕ್ಕಾಲು ಕಿಲೋಮೀಟ್ರದಲ್ಲಿ ಬಸ್ ಇದೆ, ಊರಿಗೆ ಬಸ್ಸು ಕೂಡ ಸೌಕರ್ಯ ಇದೆ.
ಓಕೆ ಹಾಂ ಹಾಂ
ಆಮೇಲೆ ಇದೆಲ್ಲ ಜೊತೆಗೆ ಪೊಲೀಸ್ ಸ್ಟೇಷನ್ ತುಂಬ ಹತ್ತಿರದಲ್ಲಿದೆ.
ಹಾಂ ಹಾಂ ಹೌದು. ಹ್ಞೂ
ಏನಪ್ಪ ಇಂಟೀರಿಯರ್ಗೆ ಹೋದರೆ ಅನ್ನೋ ಪ್ರಮೇಯ ಏನಿಲ್ಲ.
ಹ್ಞೂ ಹ್ಞೂ
ಒಂದು ಫೋನ್ ಮಾಡಿದ್ರೆ ಐದರಿಂದ ಆರು ನಿಮಿಷದಲ್ಲಿ ಈ ಸ್ಪಾಟಲ್ಲಿ ಇರ್ಬೋದು ಪೊಲೀಸ್ ಸ್ಟೇಷನ್.
ಓಕೆ ಹಾಂ ಹಾಂ ಹಾಂ
ಅಷ್ಟು ಹತ್ತಿರದಲ್ಲಿ ಸ್ಟೇಷನ್ ಇದೆ. ನೆಲಮಂಗಲ ಗ್ರಾಮಾಂತರ ಸ್ಟೇಷನ್ ಬರೀ ಐದು ನಿಮಿಷದಿಂದ ಆರು ನಿಮಿಷಕ್ಕೆ ವಿಲೇಜ್ಗೆ ಬರ್ಬೋದು. ಯಾವುದೇ ಗಲಾಟೆ ಐದು ಆರು ನಿಮಿಷದಲ್ಲಿ ಎಂಡೇನು ಆಗಲ್ಲ.
ಓಕೆ ಹೌದು ಹೌದು ಹ್ಞೂ ಹ್ಞೂ
ಹಾಗಾಗಿ ಈ ಹೈವೇ ಯಾವುದಿದೆ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಹೈವೇ ಅದು.
ಹಾಂ ಹಾಂ ಹ್ಞೂ ಹ್ಞೂ
ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಇಳಿದ್ರೆ ನಮ್ಮ ಲೇಔಟ್ಗೆ ಬರ್ಬೋದು ನೀವು.
ಬರ್ಬೋದು. ಹೌದು ಹೌದು.
ಇಂಟೀರಿಯರ್ ತಗೊಂಡ್ರೆ ಬರೋಕ್ಕಾಗಲ್ಲ. ಎಲ್ಲ night full bus, night full ಇದೆ, ಪ್ರೈವೇಟ್ ಬಸ್ ಇದೆ, ಗೌರ್ಮೆಂಟ್ ಬಸ್ ಇದೆ.
ಹ್ಞೂ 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 ಹ್ಞೂ
ಜೊತೆಗೆ ಮೆಟ್ರೋ ಅಲಾಟ್ಮೆಂಟ್ ಆಗಿದೆ ನೆಲಮಂಗಲಕ್ಕೆ.
ಹ್ಞೂ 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 ಹ್ಞೂ
ಅಪ್ ಟು ಎಂಟನೇ ಮೈಲಿವರೆಗೂ ಬಂದಿದೆ, ನೈಸ್ ರೋಡ್ ತನಕ. ಅಲ್ಲಿಂದ ಒಂದು ಐದು ನಿಮಿಷ ಜರ್ನಿ ನೆಲಮಂಗಲ.
ಓಕೆ.
ಇದು ಕೇವಲ ಹೈವೇಗೆ ಒಂದೇ ಒಂದು ಕಿಲೋಮೀಟರ್ ದೂರದಲ್ಲಿ, ನ್ಯಾಷನಲ್ ಹೈವೇಗೆ ಒಂದೇ ಕಿಲೋಮೀಟರ್ ದೂರದಲ್ಲಿದೆ. ನೆಲಮಂಗಲದ ಸಿಟಿ ವ್ಯಾಪ್ತಿನಲ್ಲಿ ಬರುವಂಥ ಒಂದು ಪ್ರಾಪರ್ಟಿ ಇದು. ಯಾರಿಗೆಲ್ಲ ಇಲ್ಲಿ ಮನೆ ಕಟ್ಕೋಬೇಕು, ನಾಳೆ ಒಂದು ಕಡಿಮೆ ಬಡ್ಜೆಟಲ್ಲಿ ಮನೆ ಕಟ್ಕೋಬೇಕು ಅನ್ನೋ ಆಸೆಗಳಿದೆ ಅಂಥವರಿಗೆ, ಹಾಗೂ ಯಾರು ಇನ್ವೆಸ್ಟ್ಮೆಂಟ್ ಮಾಡಿ ನಾಳೆ ನಮ್ಮ ದುಡ್ಡು ಡಬಲ್ ಆಗಬೇಕು, ಒಂದು ಎರಡು ವರ್ಷದಲ್ಲಿ ಮೂರು ವರ್ಷದಲ್ಲಿ ನನ್ನ ಏನು ಇನ್ವೆಸ್ಟ್ಮೆಂಟ್ ಇದೆ ಅದು ಡಬಲ್ ಆಗಬೇಕು ಅಂತ ಯಾರಿಗೆ ನಿರೀಕ್ಷೆ ಇದೆ ಅಂಥವರೆಲ್ಲ ಹೂಡಿಕೆ ಮಾಡುವಂಥ ಒಂದು ಅದ್ಭುತವಾದ ಜಾಗ ಇದು. ಯಾಕೆ ಅಂದರೆ ಸರೌಂಡಿಂಗ್ಸ್ ಎಲ್ಲ ಬಂದ್ಬಿಟ್ಟು ಇಲ್ಲಿ ನಿಮಗೆ ಬರೀ ಹತ್ತು ಕಿಲೋಮೀಟರ್ ದೂರದಲ್ಲಿ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಕಾರಿಡಾರ್ ಇದೆ, ಉದ್ಯೋಗಕ್ಕೋಸ್ಕರ ಎಲ್ಲ ಸವಲತ್ತುಗಳು ಇದೆ. ಕೇವಲ ಮೂರು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ನಿಮಗೆ ಹಾಸ್ಪಿಟಲ್ಸು, ಸ್ಕೂಲ್ಸು ಮತ್ತು ನಿಮಗೆ ಏನೇನು ಎಲ್ಲ ಸವಲತ್ತುಗಳು ಬೇಕೋ ಅದಿದೆ. ಕೇವಲ ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ನಿಮಗೆ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿದೆ. ಆಮೇಲೆ ಇಲ್ಲಿ ಯಾವುದೇ ಸೈಟನ್ನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ, ಮನೆ ಕಟ್ಕೊಂಡು ವಾಸ ಮಾಡಲಿಕ್ಕೆ ಎಲ್ಲ ಸೌತ ಸವಲತ್ತುಗಳನ್ನು ಒಳಗೊಂಡಿರುವಂಥ ಒಂದು ಅದ್ಭುತವಾದ ಲೇಔಟ್ ಇದು.
ಯಾರಿಗೆಲ್ಲ ಆಸಕ್ತಿ ಇದೆ ದಯವಿಟ್ಟು ಬಂದು ಈ ಕೆಳಗಡೆ ಏನು ಸ್ಕ್ರೋಲ್ ಆಗ್ತಾ ಇದೆ ಆ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಎಕ್ಸಿಕ್ಯೂಟಿವ್ಸ್ ಬಂದು ನಿಮಗೆ ಎಲ್ಲ ಗೈಡನ್ನು ಮಾಡ್ತಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೂ ಕೊಡ್ತಾರೆ. ಆಮೇಲೆ ಆ ಲೋನ್ ಸೌಲಭ್ಯ ಕೂಡ ಈ ಸಮ ಈ ಲೇಔಟಿಗಿದೆ. ಅಪ್ ಟು ಎಪ್ಪತ್ತು ಪರ್ಸೆಂಟ್ವರೆಗೂ ನಿಮಗೆ ಲೋನ್ ಸೌಲಭ್ಯವನ್ನು ಒದಗಿಸಿಕೊಡುವಂಥ ಒಂದು ವ್ಯವಸ್ಥೆನ ಈ ಸಂಸ್ಥೆ ಮಾಡ್ತಾ ಇದ್ದೀವಿ. ಆಮೇಲೆ ಲೀಗಾಲಿಟಿ ದೃಷ್ಟಿನಲ್ಲಿ ಈ ಸಂಸ್ಥೆ ಈ ಡಾ ಈ ಡಾಕ್ಯುಮೆಂಟ್ಸ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಜಿನೈನ್ ಇದೆ. ನಿಮಗೆ ಎಲ್ಲ ಕಾನೂನಾತ್ಮಕ ಎಲ್ಲ ಪರಿಶೀಲನೆಗಳನ್ನು ಮಾಡಿ ನಂತರ ನಾವು ಈ ಲೇಔಟ್ ಮಾಡಿರೋದ್ರಿಂದ ಯಾವುದೇ ಕಾನೂನಿನ ತೊಡಕುಗಳು ಈ ಈ ಲೇಔಟ್ಗಳಲ್ಲಿ ಇರೋದಿಲ್ಲ.
ಬಹುಶಃ ನಾನು ಒಂದು ಪ್ರಶ್ನೆ ನಿಮ್ಗೆ ಕೇಳಲೇಬೇಕು ಸರ್. ಈಗ ಯಾರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರು ಸುಮ್ಮನೆ ಮಾಡೋದಿಲ್ಲ, ಒಂದು ಸೆಕ್ಯೂರ್ ಆಗಿರ್ಬೇಕು ಅವ್ರಿಗೆ, ನಾಳೆ ಅದು ಡಬಲ್ ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ.
ಹೌದು
ಅಂಥವ್ರಿಗೆ ಇಂಥ ಪ್ಲೇಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಸೇಫ್ ಆ್ಯಂಡ್ ಸೆಕ್ಯೂರ್ ಅಂತ ನೀವು ಹೇಳ್ತೀರಾ ಸರ್?
ನೋಡಿ, ಏನಂದರೆ ಮೊದಲನೇದಾಗಿ ಗೌರ್ಮೆಂಟಿಂದ ಅಕ್ವಿಜಿಷನ್ ಆಗಲ್ಲ.
ಹ್ಮ್
ಕಾರಣ ಏನು ಅಂದರೆ ಡಿ ಸಿ ಕನ್ವರ್ಷನ್ ಆಗಿದೆ, ಡಿ ಸಿ ಕನ್ವರ್ಷನ್ ಜೊತೆಗೆ ಈ ಖಾತಾ ಆಗಿದೆ, ಇಂಡಿವಿಜುವಲ್ ಖಾತಾ ಇದೆ, ಆಲ್ರೆಡಿ ಎಲೆಕ್ಟ್ರಿಕ್ ತೊಗೊಂಡಿದ್ದೀರಿ, ವಾಟರ್ ಫೆಸಿಲಿಟೀಸು ತಗೊಂಡಿದ್ದೀರಿ.
ಓಕೆ ಓಕೆ ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಜೊತೆಗೆ ಇವತ್ತು ಮನೆ ಕಟ್ಟಿದ್ರೆ ಇವತ್ತು ಬಾಡಿಗೆ ಓಡುವಂಥ ಜಾಗ ಇದು.
ಇದು ಹಾಂ ಹಾಂ
ಮೊದಲನೇದಾಗಿ ಇನ್ವೆಸ್ಟ್ರಿಗೆ ಕಾಯಬೇಕು, ನೆಕ್ಸ್ಟ್ ಮಾರೋದಕ್ಕೆ ಡಬಲ್ ಆಗ್ತದೆ ನನ್ನ ಸೈಟು ಅಂತ.
ಕರೆಕ್ಟ್.
ಇವತ್ತು ನೀವು ಸೈಟ್ ತಗೊಂಡು ಮನೆ ಕಟ್ಟಿದ್ರೆ ನೀವು ಹಾಕಿರೋ ಬಂಡವಾಳಕ್ಕೆ ಒಂದು ಪರ್ಸೆಂಟು ನಿಮ್ಗೆ ಇಂಟ್ರೆಸ್ಟ್ ಬರ್ತದೆ ಬಾಡಿಗೆಯಲ್ಲಿ. ಅಷ್ಟು ಹತ್ತಿರದಲ್ಲಿ ಹೈವೇ ಇದೆ, ಅಷ್ಟು ಹತ್ತಿರದಲ್ಲಿ ಇಂಡಸ್ಟ್ರಿ ಇದೆ.
ಹಾಂ ಹಾಂ ಹಾಂ
ಇದು ಭಾಳ ಇಂಪಾರ್ಟೆಂಟು.
ಓಕೆ ಓಕೆ ಹ್ಮ್ ಹ್ಮ್
ಯಾಕಂದ್ರೆ ನೀವು ಇನ್ವೆಸ್ಟ್ಮೆಂಟಲ್ಲಿ ಬರೀ ಸೈಟ್ಗೆ ಹಾಕೋ ಬದಲು ಸೈಟ್ ವಿತ್ ಮನೆ ಆಗ್ತದೆ ಇಲ್ಲಿ.
ಹ್ಮ್ ಹ್ಮ್
ಜೊತೆಗೆ ಯಾವುದೇ ಬ್ಯಾಂಕಲ್ಲಿ ನಿಮ್ಗೆ sixty to seventy percent loan ನೀವು ಯಾವ ಬ್ಯಾಂಕಲ್ಲಿ ಕೇಳಿದ್ರೆ ನಿಮ್ಮ ಫೈಲ್ ಆಧಾರದ ಮೇಲೆ ಆ ಬ್ಯಾಂಕಲ್ಲಿ ಕೊಡ್ಬೋದು.
ಓಕೆ ಓಕೆ ಹ್ಮ್ ಹ್ಮ್
ಎಸ್ ಬಿ ಐಲಿ ಕೊಡ್ಬೋದು, ಎಲ್ I ಸಿಲಿ ಕೊಡ್ಬೋದು, N N N B F ಸಿಯಲ್ಲಿ ಕೊಡ್ಬೋದು.
ಹ್ಮ್ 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 ಹ್ಮ್
ನೀವು ಕೇಳಿದ್ದು ಎಲ್ಲ ನಿಮ್ದು ಅಕೌಂಟ್ ಇರ್ತದೆ, ಆ ಬ್ಯಾಂಕಲ್ಲಿ ನಾವು ಅಲೋಕೇಶನ್ ಮಾಡ್ಕೊಡ್ತೀವಿ.
ಓಕೆ ಹೌದು.
ಆಲ್ರೆಡಿ ಇವತ್ತೇ ನೀವು ನಿಮ್ಮ ಕಣ್ಣೆದುರುಗಡೆ ನೋಡಿದ್ರೆ ಎರಡು ಸೈಟು ಬುಕ್ ಮಾಡಿ ಹೋಗ್ಬಿಟ್ರೆ ಹದಿಮೂರು ಹದಿನಾಲ್ಕು ಅಂತ.
ಎಸ್ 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 ಈ ಈಗ ಜಸ್ಟ್ ಒಬ್ರು ಹಾಂ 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 ಹಾಂ
ಹೌದು ಹೌದು. ಅದ್ರ ಮೇಲಾಗೆ ನಿನ್ನೆನೆ ಒಂದು ಸೈಟ್ ನಂಬರು ಹದಿನೆಂಟು ಅವ್ರು ಆಲ್ರೆಡಿ ಅಗ್ರಿಮೆಂಟೇ ಮಾಡ್ಕೊಂಡಿದ್ದಾರೆ.
ಹ್ಮ್ ಓಕೆ
ಸೈಟ್ ನಂಬರ್ ಮೂವತ್ತಾರು ಒಬ್ಬರು ಆ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟೇ ಮಾಡಿಬಿಟ್ಟಿದ್ದಾರೆ.
ಹೌದು.
ನಾವಿನ್ನೂ ಬೋರ್ಡು ಹಾಕೋಕೆ ಇವತ್ತು ತಯಾರಿದ್ದೀರಿ.
ಹ್ಮ್ ಹ್ಮ್ ಓಕೆ ಓಕೆ
ಅದ್ರ ಜೊತೆ ಇನ್ನೂ ನಾಲ್ಕೈದು ಜನ ನೋಡ್ಕೊಂಡೋಗಿ ಇವತ್ತು ನಮಗೆ ಮಂಗಳವಾರ ಇದೆ, ನಾಳೆ ಕೊಡ್ತೀರಿ ಪೇಮೆಂಟ್ ಅನ್ನೋರು ತುಂಬ ಜನ ಆಲ್ರೆಡಿ ಒಂದು ಹತ್ತರಿಂದ ಹನ್ನೆರಡು ಜನ ರೆಡಿ ಇದ್ದಾರೆ ನಾಳೆಗೆ ನಾಳಿದ್ದಕ್ಕೆ.
ಹ್ಮ್ ಹ್ಮ್ okay okay ಸೂಪರ್ ಸೂಪರ್ ಸರ್.
ಹೌದು,
ಈ ಬಾಲಾಂಜನಿ ಬಡಾವಣೆಗೆ ಯಾರಾದರೂ ಬರಬೇಕು ಅಥವಾ ಇಲ್ಲಿನ Address ಬೇಕು ಅಂತ ಹೇಳಿದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಮಾಹಿತಿ ಇರುತ್ತೆ. Google Map Link ಕೂಡ ನಾನು ಕೊಟ್ಟಿರ್ತೀನಿ. ಜೊತೆಗೆ ಇವರ ಒಂದು Contact ನಂಬರ್ ಕೂಡ ಇರುತ್ತೆ. ಇವರಿಗೆ ನೇರವಾಗಿ ನೀವು ಕರೆ ಮಾಡಬಹುದು, ಮಾತಾಡಬಹುದು.
ನಮ್ಮ ಸಂಸ್ಥೆಯಿಂದ ನಾವೊಂದು ಎಕ್ಸಿಕ್ಯೂಟಿವ್ನ ಇಟ್ಟಿರ್ತೀರಿ, ಕರ್ಕೊಂಡು ಹೋಗೋದಕ್ಕೆ ಕರ್ಕೊಂಬರೋದಕ್ಕೆ.
ಹ್ಮ್ ಓಕೆ
ಯಾರಿಗೂ ಬ್ರೋಕರೇಜ್ ಕೊಡೋದು ಕೊಟ್ಟರೆ ಏನಾಗ್ತದೆ, ನಾವು ಕಸ್ಟಮರ್ ತಾವು ಎಕ್ಸ್ಟ್ರಾ ತಗೋಬೇಕಾಗ್ತದೆ.
ಹಾಂ ಹೌದು. ಹಾಂ
ಅದಕ್ಕೆ ನಾವು ಬ್ರೋಕರೇಜಿಂಗ್ ಬೇಡ ಅಂತೇಳಿ ನಾವೇ ನೇರವಾಗಿ ಗ್ರಾಹಕರಿಗೆ ನೇರವಾಗಿ ಸೈಟ್ ಕೊಡೋದ್ರಿಂದ, ಅದರಲ್ಲೂ ಮಿಡ್ಲ್ ಕ್ಲಾಸ್ ನಾವು ಕೊಡೋದ್ರಿಂದ ಈ ತರ್ಟಿ ಫಾರ್ಟಿ ಅಥವಾ ತ ಟ್ವೆಂಟಿ ತರ್ಟಿ
ಹಾಂ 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 ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಬ ಹತ್ತು ಲಕ್ಷದಿಂದನೇ ಶುರು ಮಾಡಿದ್ದೀರಿ.
ಓಕೆ ಓಕೆ ಹತ್ತು ಹಾಂ ಹಾಂ ಹಾಂ
ಅದು ರೆವಿನ್ಯೂ ಅಲ್ಲ, ಇದು ಡಿ ಸಿ ಕನ್ವರ್ಷನ್ ಆಗಿರೋದು, ಇಂಡಿವಿಜುವಲ್ ಈ ಖಾತಾ, ಲೋನ್ ಸಿಗ್ತದೆ, ಇವತ್ತೇ ಮನೆ ಕಟ್ಬೋದು, ಇವತ್ತೇ ವಾಟರ್ ಫೆಸಿಲಿಟೀಸ್ ಇದೆ, ಎಲೆಕ್ಟ್ರಿಕ್ ಇದೆ.
ಹಾಂ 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 ಬ್ರೋಕರೇಜ್ ಬೇಡ.
ಆದ್ದರಿಂದ ಬ್ರೋಕರೇಜ್ ಬೇಡ ನಮಗೆ. ನಮ್ಮ ಎಗ್ ನಮ್ಮ ಎಕ್ಸಿಕ್ಯೂಟಿವ್ನೇ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ.
ಹಾಂ
ಅವ್ರಿಗೇನು ನೀವು ಕೊಡೋ ಪ್ರಮೇಯ ಏನು ಇಲ್ಲ.
ಹಾಂ ಹಾಂ
ನೇರವಾಗಿ ಗ್ರಾಹಕರು ನಮ್ಮನ್ನು ನೇರವಾಗಿ ನಮ್ಮ ನಂಬರ್ ಕೊಟ್ಟಿರ್ತೀರಿ, ಆ ನಂಬರ್ ಕರೆ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಹಾಂ ಹಾಂ ಫ್ಯೂಚರ್ ಡೆವಲಪ್ಮೆಂಟ್ ಏನೇನು ಆಗಬಹುದು ಇಲ್ಲಿ ಅಂತ
ಸರ್ ನೋಡಿ, ಇಲ್ಲಿ ಫಸ್ಟ್ ಆಫ್ ಆಲು ನಮಗೆ ಅದು ಗೊತ್ತಾಗೋದು ಯಾವಾಗಂದರೆ ಮಕ್ಕಳಾದ್ಮೇಲೆ.
ಹ್ಞೂ ಎಸ್
ಏನಪ್ಪ ಬಸ್ ಸೌಕರ್ಯ ಇಲ್ಲಲ್ಲ ಅಂದರೆ ಒಂದು ಕಿಲೋಮೀಟ್ರದಲ್ಲಿ ಬಸ್ ಸ್ಟಾಪ್ ಇದೆ, ಹೈವೇ ಇದೆ, ಟೋಲ್ ಇದೆ, ಒಂದು ಒಂದು two one two and half ಕಿಲೋಮೀಟ್ರದಲ್ಲಿ school ಇದೆ, ಬಿ ಜಿ ಎಸ್ ಸ್ಕೂಲ್ ಇದೆ, ದೊಡ್ಡ ದೊಡ್ಡ ಸ್ಕೂಲ್ಸ್ ಇದೆ, ಹರ್ಷ ಹಾಸ್ಪಿಟಲ್ ಇದೆ.
ಹಾಂ ಹಾಂ ಹ್ಞೂ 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 ಎಸ್ ಹೌದು.
ಇಂಡಸ್ಟ್ರಿ ಎಷ್ಟು ಎಷ್ಟು ಮಟ್ಟಕ್ಕಿದೆ ಅಂದರೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರದಲ್ಲಿ ಸುಮಾರು ಒಂದು ಸಾವಿರ ಎಕರೆಯಷ್ಟು ಇಂಡಸ್ಟ್ರಿ ಇದೆ.
ಹಾಂ ಹಾಂ
ನೆಲಮ ಯಾವುದು ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಸೆಂಟ್ರಲ್ ಗೌರ್ಮೆಂಟಿಂದ ಸಾಕಷ್ಟು ಆಸ್ತಿ ಅದನ್ನು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಮಾಡಿ ಅವಕಾಶ ಕೊಟ್ಟವ್ರೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ
ಅಲ್ಲಿ ಸಾಕಷ್ಟು Bengaluru ದಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಎಲ್ಲ ಇಂಡಸ್ಟ್ರಿ ಇಲ್ಲಿಗೆ ಶಿಫ್ಟ್ ಆಗಿದೆ.
ಇಲ್ಲಿಗಾಗಿದೆ. ಹಾಂ ಹಾಂ
ಯಾವಾಗ Peenya ಸೆಕೆಂಡ್ ಸ್ಟೇಜಲ್ಲಿ ಸಣ್ಣ ಸಣ್ಣ ಇಂಡಸ್ಟ್ರಿ ಇತ್ತು, ಎಲ್ಲನೂ ದಾಬಸ್ಪೇಟೆಗೆ ಶಿಫ್ಟ್ ಆಗಿದೆ. ಇಲ್ಲಿ ಅಲೋಕೇಶನ್ ಮಾಡಿದ್ದಾರೆ ಲೇಔಟ್ ಇದನ್ನು ಫ್ಯಾಕ್ಟ್ರಿಗಳನ್ನ ಅಲ್ಲಿಂದ ಅಲಾಟ್ಮೆಂಟ್ ಆಗಿದ್ದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಅಂದರೆ ಬೈಕಲ್ಲಿ ಹೋಗಿ ಬರ್ಬೋದು ಇಂಡಸ್ಟ್ರಿಗೆ.
ಹೌದು ಹೌದು ಕರೆಕ್ಟ್
ಭಾಳ ನಮ್ಗೆ ಉದ್ಯೋಗ ಭಾಳ ಮುಖ್ಯ. ಉದ್ಯೋಗ ಇದ್ರೇ ಸಂಸಾರ ಮಾಡೋಕ್ಕಾಗೋದು, ಓದ್ಸೋಕ್ಕಾಗೋದು. ನಮ್ಮ ಆಸೆ ಮಿಡ್ಲ್ ಕ್ಲಾಸವರು ಯಾಕೆ ಅಂತಂದರೆ ಹತ್ರದಲ್ಲಿ ಫ್ಯಾಕ್ಟ್ರಿ ಇಲ್ಲ ಅಂದರೆ ಅವ್ರಿಗೆ ಆಸ್ತಿ ಇರೋಲ್ಲ. ಇದು ಒಂದು ಸೈಟೇ ಆಸ್ತಿ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಹ್ಞೂ
ಹಂಗಾಗಿ ಸ್ಕೂಲ್ದಾಗಲಿ ಹಾಸ್ಪಿಟಲ್ದಾಗಲಿ ಬಸ್ ಸೌಕರ್ಯ ಆಗಲಿ, ಊರಿಗೆ ಬಸ್ ಇರೋದ್ರಿಂದ ಯಾವುದೇ ಥರದ ಪ್ರಾಬ್ಲಮ್ ಇರೋಲ್ಲ
ಎಲ್ಲ ಇದೆ. ಹ್ಞೂ ಹ್ಞೂ ಈಗ ಇಲ್ಲೇ ಸರೌಂಡಿಂಗು ನಾನು ಒಂದಿಷ್ಟು ಲೇಔಟ್ಗಳನ್ನೆಲ್ಲ ವಿಸಿಟ್ ಮಾಡಿದ್ದೆ, ಅಲ್ಲೆಲ್ಲವೂ ಕೂಡ ರೇಟ್ ಜಾಸ್ತಿ ಇದೆ. ನಿಮ್ದು ಹೆಂಗೆ ಕಡಿಮೆ ಕೊಡ್ತೀರಾ ಸರ್?
ಸರ್. ನೋಡಿ, ಇದು ಆರನೇ ಪ್ರಾಜೆಕ್ಟ್ Vaibhavi Ventures.
ಹ್ಞೂ ಹ್ಞೂ
ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು, ನಾವು ನಮ್ಮ ಪಾರ್ಟ್ನರು.
ಹ್ಞೂ
ಅದಕ್ಕೆ ನಮ್ಮ ಉದ್ದೇಶ ಏನು, ಒಬ್ರಿಗೆ ಒಂದು ಸೈಟ್ ಕೊಟ್ಟರೆ ಅವ್ರು ಇರೋ ತನಕ ನಮ್ಮನ್ನು ನೆನ್ಸ್ಕೊಳ್ತಾರೆ ಅಂತೇಳಿ.
ಹ್ಞೂ
ನಮ್ಮ ಲಾಭ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ನಮ್ಮ ಕರ್ತವ್ಯಕ್ಕೆ ಎಷ್ಟು ಕೂಲಿ ಬೇಕೋ, ಎಷ್ಟು ನಮ್ಗೆ ನಾವು ಜೀವನ ಮಾಡೋಕೆ ಬೇಕು ಅಮೌಂಟು ಅಷ್ಟನ್ನೇ ತಗೊಂಡು ಮಿಕ್ಕಿದ್ದು ಮಿಡ್ಲ್ ಕ್ಲಾಸ್ ಪೀಪಲ್ಗೆ, ಈ ಫುಟ್ಪಾತ್ ಮೇಲೆ ಈರುಳ್ಳಿ ಮಾರೋರಿಗೆ, ಬೆಳ್ಳುಳ್ಳಿ ಮಾರೋರಿಗೆ, ಸೊಪ್ಪು ಮಾರೋರಿಗೆ, ಜೊತೆಗೆ ಆಟೋ ಓಡಿಸೋರಿಗೆ, ಇಂಥವ್ರಿಗೆ ಇಲ್ಲಿ ಕನ್ವರ್ಷನ್ ಅಪ್ರೂವಲ್ ಲೇಔಟಲ್ಲಿ ಯಾರೂ ಹತ್ತು ಲಕ್ಷಕ್ಕೆ ಕೊಡೋಕ್ಕಾಗಲ್ಲ ಇವತ್ತು.
ಓಕೆ ಹ್ಞೂ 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 ಹ್ಞೂ
ಅದು Bengaluru ಡಿಸ್ಟಿಕ್ಕಲ್ಲಿ Bengaluru ನೆಲಮಂಗ್ಲಗ ಹೊಂದ್ಕೊಂಡಿದೆ, ಕಸ್ಬಾ ಆಗಿರೋದ್ರಲ್ಲಿ.
ಹ್ಞೂ
ನಾವು ನಮ್ಮ ಉದ್ದೇಶನೇ ಅಷ್ಟು. ನಮ್ಮ ಡ್ರೀಮ್ ಏನು ಅಂದರೆ ವೈಭವ್ ವೆಂಚರ್ದು ನಮ್ಮನ್ನು ನೆನ್ಸ್ಕೊಳ್ಬೇಕು.
ಹಾಂ ಹಾಂ ಹಾಂ
ಅವ್ರು ಕೊಟ್ಟಿದ್ದು ಒಂದು ಒಂದು ಐವತ್ತು ಸಾವಿರನೋ ಇಪ್ಪತ್ತು ಸಾವಿರ ಬರೋ ಲಾಭದಿಂದ ನಾವಿರಲ್ಲ.
ಕರೆಕ್ಟ್.
ನಾವು ಕೊಟ್ಟಿರೋ ಸೈಟ್ ಅವರು ಇರೋ ತನಕ ನೆನ್ಸ್ಕೋಬೇಕು. ಅಸಲು ಕೊಟ್ಟಿದ್ದಾರೆ ಇವರು, ಕೇವಲ ಅವರ ಕರ್ತವ್ಯದ್ದು ಎಷ್ಟು ತಗೋಬೇಕು ಅಷ್ಟೇ ತಗೊಂಡಿದ್ದಾರೆ.
ಎಸ್ ಎಸ್ ಎಸ್
ಬೇರೆ ಬೇರೆಯವರು ಈ ಅಕ್ಕಪಕ್ಕ ಎರಡೂವರೆ ಸಾವಿರ ಓಡ್ತಾ ಇದೆ, ನಮಗೆ ಗೊತ್ತು, ಎರಡು ಸಾವಿರ ಓಡ್ತದೆ, ಅದು ಬೇರೆ, ಅದು ಅವ್ರ ಡ್ರೀಮು.
ಹ್ಞೂ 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 ಹ್ಞೂ
ನಮ್ಮ ಡ್ರೀಮ್ ಏನಂದರೆ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಒಂದು ಮನೆ ಆಗಲಿ ಅಂತ ಆಸೆ.
ಓ ಸೂಪರ್ ಸರ್. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರನ್ನ ನೀವು ಗಣನೆಗೆ ಇಟ್ಟುಕೊಂಡು ಈ ರೀತಿ ಒಂದು ಲೇಔಟನ್ನು ರೆಡಿ ಮಾಡಿದ್ದೀರಾ. ಸೊ ನನಗಂತೂ ಸ್ಪೆಷಲಿ ಖುಷಿ ಆಯಿತು ಸರ್. ಇಲ್ಲಿಗೆ ಬಂದಿರೋದು ಬಹುಶಃ ನಂದೊಂದು ಎರಡು ಮೂರು ವಿಚಾರ ಇತ್ತು. ಒಂದು ವಿಲೇಜ್ ಅಟ್ಯಾಚ್ ಆಗಿದೆ ಅಂತ, ಇನ್ನೊಂದು ಮೈನ್ ರೋಡಿಗೆ ತುಂಬಾ ಹತ್ರ ಇದೆ ಅಂತ, ಮತ್ತೆ ಕಡಿಮೆ ದರದಲ್ಲಿ ಸಿಗುತ್ತೆ ಅಂತ.
ಹೌದು, ತುಂಬ ಹತ್ರ. ಹೌದು
ಬಂದ ಮೇಲೆ ಗೊತ್ತಾಯ್ತು ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀರಾ, ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಆಫರ್ಗಳನ್ನ ಕೊಟ್ಟಿದ್ದೀರಾ, ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ.
ಹೌದು, ಖಂಡಿತ.
ಸೊ ಆಗ್ಲಿ ಸರ್, ಆದಷ್ಟು ಬೇಗ ನಮ್ಮ ಜನ ಬಂದು ನಿಮ್ಮ ಸೈಟ್ಸನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ತಂಡ ಎಲ್ಲರೂ ಕೂಡ ನಮ್ಮ ಜೊತೆ ಭಾಗಿಯಾದ್ರಿ, ಮಾತಾಡಿದ್ರಿ, ತುಂಬ ಖುಷಿ ಆಯಿತು, ಒಳ್ಳೆ ಇನ್ಫಾರ್ಮೇಷನ್ಗಳನ್ನು ನಮಗೆ ತಿಳಿಸ್ಕೊಟ್ರಿ. ಸೊ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
ನಮಸ್ಕಾರ ಸರ್.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಮನೆ ಕಟ್ಕೊಳ್ಳೋಕೆ ಯಾರಾದರೂ ಪ್ಲಾನ್ ಮಾಡ್ತಾ ಇದ್ರೆ ಅವರಿಗೆ ಈ ಸೈಟ್ಸ್ the best ಆಗಿರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಸೈಟ್ ತಗೊಂಡ್ರೆ ಇಮಿಡಿಯೇಟ್ ಮನೆ ಕಟ್ಬೋದು. ಆಮೇಲೆ ಈ ವಿಡಿಯೋ ನೋಡ್ಕೊಂಡು ಬಂದ್ರೆ ನಿಮ್ಗೆ ಒಂದಿಷ್ಟು ಬೆಲೆಯಲ್ಲಿ ಕೂಡ ಕಡಿಮೆ ಸಿಗುತ್ತೆ. ಮತ್ತೆ ನೋಡಿ, ಅವ್ರು ಹೇಳಿದ್ರು ಫೈವ್ ಗ್ರಾಮ್ ಗೋಲ್ಡ್ ಇರ್ಬೋದು, ರಿಜಿಸ್ಟ್ರೇಷನ್ ಇರ್ಬೋದು, ಇದೆಲ್ಲವನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ರಿಜಿಸ್ಟ್ರೇಷನ್ ಫುಲ್ ಆಗಿರೋದಿಲ್ಲ, ಫಿಫ್ಟಿ ಪರ್ಸೆಂಟ್ ರಿಜಿಸ್ಟ್ರೇಷನ್ ಕಾಸ್ಟ್ ಅವರು ಬೇರ್ ಮಾಡ್ತಾರೆ. ಸೊ ಯಾರಿಗಾದ್ರೂ ಆಸಕ್ತಿ ಇದ್ದರೆ ಅವ್ರ ನಂಬರನ್ನು ಕೊಟ್ಟಿರ್ತೀನಿ, ನೇರವಾಗಿ ಕರೆ ಮಾಡಿ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.